ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೆಂಗಿದ್ದೀರಾ? ಹೋಪ್ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ಬ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂತ ಹೇಳಿದ್ರೆ ಮಧ್ಯಾಹ್ನ 12:15. ಸ್ವಲ್ಪ ಹುಷಾರಿಲ್ಲ. ಏನು ಹುಷಾರಿಲ್ಲ ಅಂತ ಹೇಳಿದ್ರೆ, ನಾವು ಧೂಳು ಹೊಡಿತಾ ಇದ್ದೀವಿ ಶ್ರಾವಣ ಮಾಸಕ್ಕೆ. ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡಬೇಕು. ಸೊ ನಾನು ಯಾರನ್ನೂ ಕರೆಸಿ ಮಾಡ್ತಾ ಇಲ್ಲ, ನಾನೇ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ನಮ್ಮ ಅತ್ತೆ ಮತ್ತು ನಾನು ಇಬ್ಬರು ಸೇರಿ ಸ್ವಲ್ಪ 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 ಮಾಡಿದ್ದೀವಿ. ಅಂದರೆ ಮೇಲ್ಗಡೆ ಸಾಮಾನೆಲ್ಲ ನಾನು ಆಲ್ರೆಡಿ ಹೋದ ಬ್ಲಾಗ್ನಲ್ಲಿ ತೋರಿಸಿದ್ದೀನಿ ನಿಮಗೆ. ಅದನ್ನೆಲ್ಲ ಬೆಳಗ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ಬರೀ ಅಡುಗೆ ಮನೆ ಅಳತೆಗೆ ಮಾತ್ರ ಐತೆ. ಹಾಲ್ನಲ್ಲಿ ನೋಡಿ ಈ ಥರ ಗುಡ್ಡೆ ಹಾಕಿದ್ದೀನಿ. ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಷ್ಟು ಮಾತ್ರ ಪಾತ್ರೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟೇ ಪಾತ್ರೆಯಲ್ಲಿ ಇಷ್ಟರಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡಿದ್ದೀವಿ. 2 ಕುಕ್ಕರು, ಅನ್ನಕ್ಕೊಂದು ಸಾಂಬಾರಿಗೊಂದು, ಮತ್ತು ನೀರಿಗೆ ತಪ್ಪಲೆ, ಹಾಗೆ ಒಂದು ಎಕ್ಸ್ಟ್ರಾ ಪೋಸಿ ಇಟ್ಕೊಂಡಿದ್ದೀನಿ ಅಕ್ಕಿ ಗಿಕ್ಕಿ ತೊಳೆಯೋಕ್ಕಿರಲಿ ಅಂತ ಹೇಳ್ಬಿಟ್ಟು. ಇಷ್ಟೇ ಅಡುಗೆ ಮನೇಲಿ ಸಾಮಾನು ಇರೋದು, ಇನ್ನೇನು ಸಾಮಾನು ಇಟ್ಟಿಲ್ಲ, ಎಲ್ಲ ಖಾಲಿ ಖಾಲಿ ಬಿಟ್ಟಿದ್ದೀನಿ. ಅದು ರಾಗಿ ಹಸಿಟ್ಟು, ಚಪಾತಿ ಹಸಿಟ್ಟು, ಮಾಂಸ ಸಾಂಬಾರು ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ ಅಷ್ಟು ಇಟ್ಟಿದ್ದೀನಿ. ಇನ್ನು ಅಡುಗೆ ಮನೆ ಸಾಮಾನೆಲ್ಲನೂ ನಾನು ಇಲ್ಲಿ ರೂಮಲ್ಲಿ ಬೆಳಗಿಟ್ಟಿದ್ದೀನಿ. ಇದಿಷ್ಟು ನಾನು ಅಡುಗೆ ಮನೆಗೆ ಯೂಸ್ ಮಾಡುವಂತಹ ಸಾಮಾನುಗಳು. ಇವತ್ತು ಏನಂತ ಹೇಳಿದ್ರೆ ಇನ್ನೂ ಕ್ಲೀನ್ ಮಾಡೋದೈತೆ. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಐತೆ ಸಾಮಾನು. ಇದನ್ನ ನೋಡಿ ಯಾವ್ಯಾವ್ದು ಬೇಕು ಯಾವ್ಯಾವ್ದು ಬೇಡ ಅಂತ ನೋಡಿಕೊಂಡು ಅದಷ್ಟನ್ನ ಇವಾಗ ನಾನು ಏನು ಮಾಡಬೇಕು ಅಂದರೆ ಮೇಲ್ಗಡೆ ಎತ್ತಿಡಿಸ್ಬೇಕು. ಎಲ್ಲನೂ ಎತ್ತಿಡಿಸ್ಬಿಟ್ಟು ನೀಟಾಗಿ ನನ್ನ ಹಸ್ಬೆಂಡ್ ಬರೋಷ್ಟೊತ್ತಿಗೆ ಅದನ್ನ ಪ್ಯಾಕ್ ಮಾಡಿಟ್ಟರೆ ಅವ್ರು ಬಂದು ಎತ್ತಿಟ್ಕೊತಾರೆ. ಅದಾದಮೇಲೆ ಮನೆ ಕಸ ಏನು ಗುಡಿಸಿಲ್ಲ ಇರಿ, ಇಷ್ಟು ಪಾತ್ರೆ ಅಡುಗೆ ಮನೆ ಅಳತೆಗೆ ಇಟ್ಕೊಂಡಿದ್ದು. ಈಗ ಅಷ್ಟು ಅವಶ್ಯಕತೆ ಇಲ್ಲ, ಸ್ವಲ್ಪ ಎತ್ತಿಡಬೇಕು. ತರಕಾರಿಗಳಿಟ್ಟಿದ್ದೀನಿ, ಇದಿಷ್ಟು ತರಕಾರಿ. ಹಾಗೆ ಇದನ್ನು ಕೂಡ ತರಕಾರಿನೇ, ಕಾಯಿ ಇಷ್ಟು ಸುಲಿಸಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲೂ ಕೂಡ ಪಾಸ್ತಾ ಅಂದರೆ ಪ್ಯಾಕೆಟ್ಗಳು ತರಿಸಿರ್ತೀನಲ್ಲ ಮನೆ ಸಾಮಾನುಗಳದ್ದು, ಆ ಥರದ್ದಿದು. ಇದಿಷ್ಟು ಹಿಂಗೆ ಗುಡ್ಡೆ ಹಾಕಿದ್ದೀವಿ. ಇಲ್ಲಿ ಸ್ಕ್ರೀನ್ಗಳೈತೆ, ಇವಾಗ ಸ್ಕ್ರೀನ್ ಎಲ್ಲನೂ ಒಗಿಬೇಕು. ಬಟ್ಟೆ ಒಗೆಯೋಕ್ಕೆ ಎತ್ಕೊತಿದ್ದೀನಿ. ಇದಿಷ್ಟೆಲ್ಲ ಒಗೆಯುವಂಥ ಸಾಮಾನುಗಳೇ. ಇದ್ರ ಜೊತೆಗೆ ಕೊಳೆ ಬಟ್ಟೆ ಐತೆ, ಅದನ್ನು ಒಗಿಬೇಕು. ನೆಗಡಿ ಆಗಿರೋದ್ರಿಂದ ಫುಲ್ಲು ಶಬ್ದ ಆಯ್ತೈತೆ. ನೀರಲ್ಲೇ ನಿಂತ್ಬಿಟ್ಟಿದ್ದೀನಿ ಸುಮಾರು ದಿನದಿಂದ. ಸೊ ಸಿಕ್ಕಾಪಟ್ಟೆ ಶೀತದಂಗೆ ತಲೆ ಬಾದಿ ಥರ ಆಗ್ಬಿಟ್ಟೈತೆ ನೋಡಿ. ಈ ಥರ ತೋರಿಸ್ತೀನಿ ರೀ ಈಚೆ. ನಮ್ಮ ಅತ್ತೆ ಸುಮ್ಮ ಕೂತವ್ರೆ ಸರ್ಗ. ಅದಾದಮೇಲೆ ಇದೆಲ್ಲ ಬಟ್ಟೆ ಒಗ್ದು ಒಣಗಿ ಹಾಕಿರುವಂಥದ್ದು. ಇದಿಷ್ಟಲ್ಲದೆ ಮೇಲೆ ಸ್ವಲ್ಪ ಒಣಗಿ ಹಾಕಿದ್ದಾರೆ. ಎತ್ಕಂದ್ರ
ಸಂಜೆ ಹಾಕಿರೋದು.
ಪುನಃ ಹಾಕಿದ್ರಾ?
ಹಾಕಿಲ್ಲ ಹಾಕಿ.
ಇಲ್ಲೇ ಹಾಕ್ಬಿಟ್ಟವ್ರೆ ಈ ಸಲ ಜಾಲ್ಸಿ.
ಜಾಸ್ತಿ ಜಾಸ್ತಿ ಇಲ್ಲ.
ಇಷ್ಟು ಒಗ್ದಾಕಿರುವಂಥ ಬಟ್ಟೆಗಳು ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಆ ಥರ. ಇದಿಷ್ಟು ಜೊತೆಗೆ ಇವಾಗ ನಾನು ಬಟ್ಟೆ ಒಗೆಯಕ್ಕೆ ಕುತ್ಕೋಬೇಕು. ನೀರೆಲ್ಲ ಹಿಡ್ದಿಟ್ಟಿದ್ದೀನಿ, ನಾನಿಟ್ಟಿಲ್ಲ, ನಮ್ಮ ಅತ್ತೆನೇ ಹಿಡಿದಿಟ್ಟವ್ರೆ. ಇವಾಗ ಸ್ಟಾರ್ಟ್ ಮಾಡಬೇಕು ಬಟ್ಟೆ ಒಗೆಯೋದಕ್ಕೆ. ಇದೊಂದು ಬಕೆಟು, ಆನಂತರ ಇದಿಷ್ಟು ಬಟ್ಟೆ ಐತೆ. ಇದಿಷ್ಟನ್ನು ಒಗೆದ್ಬಿಟ್ಟು ಆನಂತರ ನಾನು ನಿಮಗೆ ಸಿಗ್ತೀನಿ. ಮನೆಯಲ್ಲಿ ನಾನು ಕ್ಲೀನ್ ಮಾಡ್ತಿದ್ದೀನಿ ಅಂತ ತೋರಿಸ್ದೆ ಅಲ್ವಾ, ಅದೆಲ್ಲ ಮುಗಿಸಿ ನಂತರ ನಾನು ಅಂದರೆ ಇವತ್ತೇನು ದೀಪ ಕಸಿಲ್ಲ ನಾನು. ಯಾಕಂತ ಹೇಳಿದ್ರೆ ಪೂಜೆ ಮಾಡಿ ಅಂದರೆ ಎಲ್ಲ ಕ್ಲೀನ್ ಮಾಡ್ತಿದ್ದೀನಲ್ವ, ಫುಲ್ ಎಲ್ಲ ಕ್ಲೀನ್ ಆಗಿಬಿಡ್ಲಿ. ಭೀಮ್ನ ಅಮಾವಾಸ್ಯೆ ದಿನ ನಾನು ದೀಪ ಹಸ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಇವತ್ತು ದೀಪ ಏನು ಕಸಿಲ್ಲ, ಸುಮ್ಮನೆ ಸ್ನಾನ ಮಾಡಿಕೊಂಡು ಸ್ನಾನ ವಾಕಿಂಗ್ ಬಂದಿದ್ದೀನಿ. ವಾಕಿಂಗ್ ಪಾರ್ಟ್ನರ್ಸ್ ಇದ್ದಾರೆ, ಆದರೆ ಅವ್ರಿಗೆ ಫೇಸ್ನ ತೋರಿಸೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಸಲುವಾಗಿ ನಾನು ಅವ್ರನ್ನ ನಿಮಗೆ ತೋರಿಸ್ತಾ ಇಲ್ಲ. ಇವಾಗ ವಾಕಿಂಗ್ಗೆ ಅಂತ ಬಂದ್ಬಿಟ್ಟು ಇಲ್ಲಿ ನಮ್ಮೂರಿನಲ್ಲಿ ದೇವಸ್ಥಾನ ಐತೆ, ದೇವಸ್ಥಾನದ ಹತ್ರ ಕೂತ್ಕೊಂಡಿದ್ದೀವಿ. ಸ್ವಲ್ಪ 2 ರೌಂಡ್ ಅಷ್ಟು ವಾಕಿಂಗ್ ಮಾಡಿಬಿಟ್ಟು ಇವಾಗ ಕೂತ್ಕೊಂಡಿದ್ದೀವಿ. ಸದ್ಯಕ್ಕೆ ದೇವಸ್ಥಾನದ ಹತ್ರ ಯಾರಿಲ್ಲ, ಏಕಾಂತವಾಗಿ ಫ್ರೀಯಾಗಿ ಐತೆ ದೇವಸ್ಥಾನದಲ್ಲಿ. ಅಲ್ಲಿ ಇಬ್ಬರು ಕಾಣಿಸ್ತಿದಾರಲ್ವ ಅಂಗಡಿ ಹತ್ರ ಇಬ್ಬರು ತಾತಂದರು ಕೂತಿದ್ದಾರೆ. ಅವ್ರನ್ನ ಬಿಟ್ಟರೆ ಇನ್ಯಾರಿಲ್ಲ, ಫುಲ್ಲು ಖಾಲಿ ಖಾಲಿ ಖಾಲಿ. ಇದು ಒಂದು ದೇವಸ್ಥಾನ. ಆ ದೇವಸ್ಥಾನದ ಹತ್ರ ಬಂದು ಕೂತಿದ್ದೀವಿ. ಯಾರನ್ನೋ ನೋಡ್ದಂಗೆ ಆಯ್ತಲ್ಲ ನನಗೆ. ದೇವಸ್ಥಾನದ ಹತ್ರ ಬಂದು ಕೂತ್ಕೊಂಡಿದ್ದೀವಿ. ಇವರು ಬಂದು ದೇವಸ್ಥಾನದ ಪೂಜಾರಿಯವರು. ಇಷ್ಟೇ. ವಿಶಾಲವಾಗೈತೆ. ದಿನಾ ಬರ್ತೀವಿ ನಾವು ಇಲ್ಲಿಗೆ ವಾಕಿಂಗ್ಗೆ. ವಾಕಿಂಗ್ಗೆ ಬಂದರೆ ಏನೋ ಒಂಥರ ರೂಢಿಯಾಗಿ ಹೋಗ್ಬಿಟ್ಟೈತೆ ಇಲ್ಲಿ ಬಂದು ಕುತ್ಕೊಂಡು ಕುತ್ಕೊಂಡು ಹೋಗಿರೋದಕ್ಕೆ. ಒಂದಿನ ಬರಲಿಲ್ಲ ಅಂದ್ರೂ ಅಯ್ಯೋ ಮಿಸ್ ಮಾಡ್ಕೊಂಡ್ವಲ್ಲ ಚೆನ್ನಾಗಿತ್ತು ಅನ್ನೋ ಥರ. ತಂಪಾಗಿ ಗಾಳಿನೂ ಅಷ್ಟೇ ಚೆನ್ನಾಗಿ ಬೀಸುತ್ತೆ ಇಲ್ಲಿ. ಅಷ್ಟೇ. ಇವಾಗ ಹೋಗಿ ನೈಟ್ ಊಟಕ್ಕೆ ಏನು ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅಷ್ಟೇ ಅಷ್ಟೆ.
ಪೂಜೆ ಮಾಡಿಸಿಲ್ವಾ? ಮಾಡಿಸ್ಕೊಡೋದು.
ಹಾಂ, ಬಂದೆ.
ನೋಡ್ರಿ, ಎಲ್ಲರಿಗೂ ನಿಮ್ಗೆ ಕಳ್ಸೀನಿ ಆಲ್ರೆಡಿ ಗೊತ್ತು. ತೋರಿಸಿ ಈಗ ಇಲ್ಲಿಗೆ ಹೋಗ್ಬೇಕು, ಈಗ ಸ್ಟೇಟಸ್ ಹೋಗ್ಬೇಕು. ತೋರ್ಸು ಅಮ್ಮ, ನಿಮ್ಮ ಮಗ ದುಡ್ಡು.
ಎರಡು ದಾರ ಆಯ್ತಲ್ವಾ?